ಎಲ್ಲ ನನ್ನ ಪ್ರೀತಿಯ ಕುಟುಂಬದವರಿಗೂ Usha Padma ಮಾಡುವ ನಮಸ್ಕಾರ. ಈಗಿನ ಕಾಲದ ಜನ್ರೇಷನ್ ಮಕ್ಕಳಿಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲ. ಆ ರೀತಿ ಬೆಲೆ ಗೊತ್ತಿಲ್ಲದಿರೋ ಒಂದು ಕುಟುಂಬ. ಆ ಚಿಕ್ಕ ಕುಟುಂಬದಲ್ಲಿ ಮಗ ಬೇಕಾಬಿಟ್ಟಿ ಖರ್ಚು ಮಾಡೋದು, ದುಡ್ಡಿನ ವ್ಯಾಲ್ಯೂಸೇ ಇಲ್ಲ. ತಂದೆ ಆದವನಿಗೆ ಯೋಚನೆ ಆಯಿತು, ಮಗ ಈ ರೀತಿ ಆಗ್ತಿದ್ದಾನಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಆ ಮಗನಿಗೆ ಹೇಳ್ತಾನೆ, ನೋಡಪ್ಪ, ನಿನಗೆ 2 ತಿಂಗಳು ಕಾಲೇಜ್ ರಜಾ ಇದೆ. ಈ 2 ತಿಂಗಳಲ್ಲಿ ನೀನು ದಿನ 500 ರೂಪಾಯಿ ಸಂಪಾದನೆ ಮಾಡ್ಕೊಬಂದು ನನಗೆ ಕೊಡಬೇಕು. ಇಲ್ಲ ಅಂದರೆ ನಿನಗೆ ಮನೇಲಿ ಊಟ ಇಲ್ಲ, ನಿನಗೆ ಹೇಗೆ ಬೇಕೋ ಹಾಗೆ ಬದುಕೋ ಅಂತ ತಂದೆ ಹೇಳ್ತಾನೆ. ಅದಕ್ಕೆ ಮಗ, ಏನಪ್ಪ ಹೀಗೆ ಹೇಳ್ತೀಯಾ, ನಾನು ಓದೋ ಹುಡುಗ, ಏನು ಮಾಡೋದು, ಈ ಕಾಲೇಜ್ ಸ್ಟಾರ್ಟ್ ಆಗೋಕ್ಕಿನ್ನ 2 ತಿಂಗಳಿದೆ, ಅಷ್ಟರಲ್ಲಿ ನೀನು ಈ ಥರ ಸ್ಟ್ರಿಕ್ಟ್ ಮಾಡಿದ್ರೆ ಹೇಗೆ ಅಂತೆಲ್ಲ ಕೇಳಿದ್ರೆ, ಇಲ್ಲಪ್ಪ ನನಗದೆಲ್ಲ ಗೊತ್ತಿಲ್ಲ, ನನಗೆ ದಿನಕ್ಕೆ 500 ರೂಪಾಯಿ ಬೇಕಷ್ಟೇ, ಸಾಯಂಕಾಲ ಬರೋದ್ರೊಳಗಡೆ ನೀನು 500 ರೂಪಾಯಿ ಸಂಪಾದನೆ ಮಾಡಿರಬೇಕು ಅಂತ ಹೇಳಿ ಅವರಪ್ಪ ಕೆಲಸಕ್ಕೆ ಹೊರ್ಟೋಗ್ತಾನೆ. ಅಮ್ಮ ಮಗ ತಾಯಿ ಹತ್ರ ಹೋಗಿ, ಏನಮ್ಮ ಅಪ್ಪ ಈ ಥರ ಹೇಳ್ತಿದ್ದಾರಲ್ಲ ಅಂತ ಕೇಳಿದಾಗ ತಾಯಿ, ನೀನೇನು ಬೇಜಾರು ಮಾಡ್ಕೋಬೇಡ, ಅಪ್ಪ ಏನೋ ಕೋಪದಲ್ಲಿದ್ದಾರೆ, ಯಾವುದೋ ಟೆನ್ಷನ್ನಲ್ಲಿದ್ದಾರೆ, ಆಮೇಲೆ ಕೂಲ್ ಆಗ್ತಾರೆ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಮ್ಮ, ಅಪ್ಪ ಈ ರೀತಿ ಹೇಳಿದ್ದಾರೆ ಅಂದರೆ ದುಡ್ಡು ಕೊಡಲೇಬೇಕಾಗುತ್ತೆ ಅಂತ ಮಗ ಹೇಳ್ತಾನೆ. ಆಗ ತಾಯಿ, ನೋಡು ನನ್ನ ಹತ್ರ ದುಡ್ಡಿದೆ, ಕೊಡ್ತೀನಿ, ಅಪ್ಪನ ಕೊಟ್ಬಿಡು, ನಾನೇ ಸಂಪಾದನೆ ಮಾಡಿದೆ ಅಂತ ಹೇಳಿಬಿಡು ಅಂತ ತಾಯಿ ಹೇಳ್ತಾಳೆ. ಸರಿನಮ್ಮ ಆಯಿತು ಅಂತ ಹೇಳಿ ಸಂಜೆ ತಂದೆ ಮನೆಗೆ ಬರ್ತಾರೆ. 500 ರೂಪಾಯಿ ಎತ್ಕೊಂಡೋಗಿ ಅವರಪ್ಪನ ಕೈಯಲ್ಲಿ ಕೊಡ್ತಾನೆ. ತಗೋಪ್ಪ, ಇದು ನಾನು ಸಂಪಾದನೆ ಮಾಡಿದ್ದ ಹಣ ಅಂತ ಹೇಳ್ತಾನೆ. ಆಗ ತಂದೆ ಅದನ್ನು ಹರಿದು ಡಸ್ಟ್ಬಿನ್ಗೆ ಹಾಕ್ತಾನೆ. ಏಕೆ ಈ ರೀತಿ ಮಾಡಿದ್ರಲ್ಲ ಅಂತ ತಾಯಿ ಮಗ ಇಬ್ಬರು ಮುಖ ಮುಖ ನೋಡಿಕೊಂಡು ಸುಮ್ಮನೆ ಆಗ್ತಾರೆ. ಮತ್ತೆ ಮಾರನೇ ದಿನ ಬೆಳಗ್ಗೆ ಹೋಗ್ಬೇಕಾದ್ರೆ, ಈ ದಿನವೂ 500 ರೂಪಾಯಿ ತರಬೇಕು ನೀನು ಅಂತ ಹೇಳಿಬಿಟ್ಟು ಹೋಗ್ತಾನೆ. ಮತ್ತೆ ಅಮ್ಮನ ಹತ್ರ ಸೇಮ್ ಅದೇ ಇದೇ ರೀತಿ ಒಂದು 4 ದಿನ ಕಂಟಿನ್ಯೂಷನ್ನಾಗಿ ರೊಟೇಷನ್ ಆಗುತ್ತೆ. 4 ದಿನ ಆದ ನಂತರ ಮತ್ತೆ ಅವ್ರ ತಂದೆ ಮಾರನೇ ದಿವಸ, ಇವತ್ತು ನೀನು 500 ರೂಪಾಯಿ ತಂದು ಕೊಡಬೇಕು ಅಂತ ಹೇಳಿಬಿಟ್ಟು ಹೋಗ್ತಾನೆ. ಆವಾಗ ಅವ್ರ ತಾಯಿನ ಕೇಳಬೇಕಾದ್ರೆ ಅವ್ರ ತಾಯಿ, ನೋಡಪ್ಪ ನಾನು ಅಲ್ಪ ಸ್ವಲ್ಪ ಉಳಿಸಿ ಮನೆಯಲ್ಲಿ ಇಟ್ಕೊಂಡಿದ್ದೆ, ಅದನ್ನು ನಿನಗೆ ಕೊಟ್ಟೆ, ಇವಾಗ ನನ್ನ ಹತ್ರನೂ ಇಲ್ಲ, ಏನು ಮಾಡ್ತೀಯಾ, ಸರಿ ಅಪ್ಪಾಗ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿಬಿಡು ಅಂತ ಹೇಳ್ತಾಳೆ. ಇಲ್ಲಮ್ಮ, ಅಪ್ಪ ಮತ್ತೆ ಕೋಪ ಮಾಡ್ಕೊಳ್ತಾರೆ, ಸರಿ ಬಿಡು ನಾನೇ ಏನಾದರೂ ಮಾಡ್ತೀನಿ ಅಂತ ಹೇಳಿ ಮಗ ಆಚೆ ಕಡೆ ಹೋಗಿ ಕೆಲಸ ನೋಡ್ತಾನೆ. ಎಲ್ಲ ಕಡೆ ಹುಡುಕ್ತಾನೆ, ಎಲ್ಲೋ ಒಂದು ಕಡೆ ಕೆಲಸ ಸಿಗುತ್ತೆ. ದಿನಕ್ಕೆ 500 ರೂಪಾಯಿ ಅಂತ ಮಾತಾಡ್ಕೊಳ್ತಾರೆ.
ಆದರೆ ಅವನು ಒಂದು ಕಂಡೀಷನ್ ಹಾಕ್ತಾನೆ, ನೋಡಿ ನನಗೆ ದಿನ 500 ರೂಪಾಯಿ ಬೇಕು, ಆದರೆ ತಿಂಗಳ ಕೊನೆ ಗಂಟ ನಾನು ಕಾಯೋದಿಲ್ಲ, ಆವತ್ತಿನ ದಿನ ದುಡ್ಡು ಆವತ್ತೇ ನನಗೆ ಕೊಡಬೇಕು ಅಂತ ಹೇಳ್ತಾನೆ. ಆ ಮಾಲೀಕ ಸರಿನಪ್ಪ ಹಾಗೆ ಆಯಿತು ಅಂತ ಹೇಳಿ ಆ ದಿನದ್ದು ಕೂಲಿ 500 ರೂಪಾಯಿ ಕೊಡ್ತಾನೆ. ಅದನ್ನು ತಗೊಂಡು ಮನೆಗೆ ಬಂದು ಸಂಜೆ ತಂದೆ ಮನೆಗೆ ಬಂದಮೇಲೆ ತಂದೆಗೆ ಕೊಡ್ತಾನೆ. ಆಗ ಅದನ್ನು ಹರಿದು ಡಸ್ಟ್ಬಿನ್ಗೆ ಹಾಕ್ತಾನೆ. ಆ ಮಗನಿಗೆ ಸಿಕ್ಕಾಪಟ್ಟೆ ಕೋಪ. ಅಪ್ಪ ಏನಪ್ಪ, ನಾನು ನೋಡ್ತಾನೇ ಇದ್ದೀನಿ, 4 ದಿವಸದಿಂದ ನೀನು ಹೀಗೆ ಮಾಡ್ತಾ ಇದೀಯಲ್ಲ, ಯಾಕೆ ಈ ರೀತಿ ಮಾಡ್ತಾ ಇರೋದು ಅಂತ ಜೋರಾಗಿ ಗಟ್ಟಿ ಧ್ವನಿನಲ್ಲಿ ಕೇಳ್ತಾನೆ. ಆಗ ಅವರಪ್ಪ, ಇವತ್ತು ನೀನು ತಂದುಕೊಟ್ಟಿದೆಯಲ್ಲ, ಇದು ನಿನ್ನ ನಿಜವಾದ ಸಂಪಾದನೆ ಅಂತ ಹೇಳ್ತಾನೆ. ಆವಾಗ ತಾಯಿ, ಯಾಕ್ರಿ ಈ ಥರ ಮಾಡ್ತಾ ಇದ್ದೀರಾ ಅಂದಾಗ, ನನಗೆ ಗೊತ್ತು, ನೀವು ಅಮ್ಮ ಮಕ್ಕಳಿಬ್ಬರು ಎಷ್ಟು ಅನ್ಯೋನ್ಯತೆಯಿಂದ ಇದ್ದೀರಾ ಅಂತ ನನಗೆ ಗೊತ್ತು, ನೀನು ಕೊಟ್ಟು ದುಡ್ಡು ಅವನು ತಂದು ಕೊಡ್ತಾ ಇದ್ದಿದ್ದು ಅಂತ ನನಗೆ ಅರ್ಥ ಆಯಿತು, ಅದಕ್ಕೆ ಆ ರೀತಿ ಮಾಡಿದೆ. ಇವತ್ತು ಅವನು ಕಷ್ಟಪಟ್ಟು ದುಡ್ದು ತಂದು ಕೊಟ್ಟು ದುಡ್ಡು ಇವತ್ತು ಹರಿದು ಬಿಸಾಕಿದ್ರಿಂದ ಅವನಿಗೆ ಎಷ್ಟು ಕೋಪ ಬಂತಲ್ವಾ? ಹಾಗಾದರೆ ಇಷ್ಟು ವರ್ಷಗಳು ನಾವೆಷ್ಟು ಕಷ್ಟಪಟ್ಟು ಅವನಿಗೋಸ್ಕರ ಎಷ್ಟು ಕಣ್ಣೀರು ಬೆವರು ಸುರಿಸಿ ಎಷ್ಟು ದುಡ್ದು ಅವನಿಗೋಸ್ಕರ ಮಾಡಿರ್ತೀರಿ. ಆದರೆ ಅವನಿಗೆ ಆ ದುಡ್ಡಿನ ಬೆಲೆನೇ ಗೊತ್ತಿರಲಿಲ್ಲ. ಆದರೆ ಇವತ್ತು ಅವನು ಕಷ್ಟಪಟ್ಟು ತಂದಿದ್ದ ದುಡ್ಡು ಹರಿದಿದ್ದಕ್ಕೆ ಅವನಿಗೆ ಅಷ್ಟು ಕೋಪ ಬಂತಲ್ವಾ ಅಂತ ಹೇಳ್ತಾನೆ. ಆವಾಗ ಮಗ, ದಯವಿಟ್ಟು ನನ್ನ ಕ್ಷಮಿಸಪ್ಪ, ಎಷ್ಟು ಕಷ್ಟಪಡಬೇಕು ದುಡ್ಡು ಸಂಪಾದನೆ ಮಾಡೋಕ್ಕೆ ಅನ್ನೋದು ನನಗೆ ಗೊತ್ತಾಯಿತು ಅಂತ ಹೇಳ್ತಾನೆ. ಆಗ ಅವ್ರ ತಂದೆ, ಸರಿ ಮಗನೇ, ನಿನಗೆ ಈ ಬದಲಾವಣೆಗೋಸ್ಕರನೇ ನಾನು ನಿನಗೆ ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ದು ಆಯಿತು, ಇನ್ನು 2 ತಿಂಗಳು ನಿನ್ನ ಸ್ನೇಹಿತರ ಜೊತೆ ಆರಾಮಾಗಿರು, ಆಮೇಲೆ ಕಾಲೇಜಿಗೆ ಹೋಗು ಅಂತ ಹೇಳ್ತಾನೆ. ಆವಾಗ ಮಗ, ಇಲ್ಲಪ್ಪ, ದುಡ್ಡಿನ ಬೆಲೆ ಏನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಈ 2 ತಿಂಗಳು ನಾನು ಸುಮ್ಮನೆ ಕೂರದೆ, ಕಾಲಹರಣ ಮಾಡದೆ, ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡ್ಕೊಬಂದು ಆಮೇಲೆ ನಾನು 2 ತಿಂಗಳಾದಮೇಲೆ ನಾನು ಕಾಲೇಜಿಗೆ ಹೋಗ್ತೀನಿ, ಅಲ್ಲಿವರೆಗೂ ರಜಾ ಇದೆಯಲ್ಲ ಅಂತ ಹೇಳ್ತಾನೆ. ಅವರಪ್ಪನಿಗೆ ತುಂಬ ಖುಷಿಯಾಗುತ್ತೆ. ಎಂಥ ಬದಲಾವಣೆ ಬಂದಿದೆ ಮಗನೇ, ನಿನ್ನ ಲೈಫಲ್ಲಿ ಇನ್ನು ಯಾವತ್ತೂ ನಿನ್ನ ದುಡ್ಡನ್ನ ವೇಸ್ಟ್ ಮಾಡೋದಿಲ್ಲ ಅಂತ ಖುಷಿ ಪಡ್ತಾನೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ತಂದೆ ತಾಯಿಗಳು ಎಷ್ಟೋ ಕಷ್ಟಪಟ್ಟು ಮಕ್ಕಳನ್ನು ಸಾಕ್ತಾರೆ. ಆದರೆ ನಾವು ನಮ್ಮ ಅನುಭವಗಳು ಬರೋವರೆಗೂ ಕಾಯೋಕ್ಕೆ ಮೊದಲು ಸಣ್ಣ ಸಣ್ಣ ವಿಚಾರಗಳಲ್ಲೇ ಎಚ್ಚೆತ್ಕೊಂಡ್ರೆ ಜೀವನದಲ್ಲಿ ನಾವು ಚೆನ್ನಾಗಾಗ್ಬೋದು, ತಂದೆ ತಾಯಿಗಳನ್ನೂ ಗೌರವದಿಂದ ಕಾಣ್ಬೋದು. ಈ ಕುಟುಂಬಕ್ಕೆ ಎಷ್ಟು ಒಳ್ಳೇದಾಯ್ತಲ್ಲ. ನಾನು ಹೇಳಿರೋದು ಸರಿನಾ ತಪ್ಪಾ? ನೀವೇ ಹೇಳಿ ಸ್ನೇಹಿತರೆ.